ಕೆಂಚಾರ್ಲಹಳ್ಳಿ ಪೊಲೀಸರಿಂದ ಕುರಿಗಳ ಕಳ್ಳರ ಬಂಧನ, ಬಂಧಿತರಿಂದ ಎರಡು ಲಕ್ಷ ಐವತ್ತು ಸಾವಿರ ನಗದು ಹಣ, ಒಂದು ಕಾರು, ಐದು ಮೊಬೈಲ್ಗಳು ವಶಕ್ಕೆ. ರಾತ್ರಿ ವೇಳೆ ಕುರಿಗಳನ್ನ ಕಳ್ಳತನ ಮಾರಾಟ ಮಾಡ್ತಿದ್ದ ಕಳ್ಳರನ್ನ ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಕೆಂಚಾರ್ಲಹಳ್ಳಿ ಪೊಲೀಸರು ಯಶಸ್ವಿಯಾಗಿದ್ದು, ಬಂಧಿತರಿಂದ ಎರಡು ಲಕ್ಷ ಐವತ್ತು ಸಾವಿರ ರು ನಗದು ಹಣ, ಒಂದು ಕಾರು ಹಾಗೂ ಐದು ಮೊಬೈಲ್ಗಳನ್ನು ವಶಪಡಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಚಿಂತಾಮಣಿ ತಾಲೂಕು ಕೆಂಚಾರ್ಲಹಳ್ಳ ಪೊಲೀಸ್ ಠಾಣಾ ವ್ಯಾಪ್ತಿಯ ಚಿಂತಾಮಣಿ ತಾಲೂಕು ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ನಡಂಪಲ್ಲಿ, ಮರಿನಾಯಕನಹಳ್ಳಿ ಹಾಗೂ ಅಗ್ರಹಾರ ಗ್ರಾಮಗಳಲ್ಲಿ ಕಳ್ಳರು ರಾತ್ರಿ ವೇಳೆ ಸುಮಾರು ಐವತ್ತು ಕುರಿಗಳನ್ನು ಕದ್ದು ಪರಾರಿಯಾಗಿದ್ರು. ಈ ಬಗ್ಗೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಕುರಿ ಕಳ್ಳರ ಪತ್ತೆಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಎಎಸ್ಪಿ ರಾಜಾ ಇಮಾಮ್ ಕಾಸಿಂ, ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರುಗಳ ಮಾರ್ಗದರ್ಶನದಲ್ಲಿ ಕೆಂಚಾರ್ಲಹಳ್ಳಿ ವೃತ್ತದ ಪೊಲೀಸ್ ಇನ್ಸ್ಪೆಕ್ಟರ್ ವೆಂಕಟರಾಮಪ್ಪರವರ ನೇತೃತ್ವದಲ್ಲಿ ಕೆಂಚಾರ್ಲಹಳ್ಳಿ ಪಿಎಸ್ಐ ಶಿವಕುಮಾರ್ ಎಂ ಹಾಗೂ ಬಟ್ಲಹಳ್ಳಿ ಪಿಎಸ್ಐ ಶ್ರೀ ಪುನೀತ್ ನಂಜರಾಯ್ ಹಾಗೂ ಅಪರಾಧ ಪತ್ತೆ ದಳದ ಸಿಬ್ಬಂದಿಯವರು ಬೆಂಗಳೂರು ಬಿಟಿಎಂ ಲೇಔಟ್ನ ಇರ್ಫಾನ್ ಪಾಷಾ, ಬೆಂಗಳೂರು ಬೊಮ್ಮನಹಳ್ಳಿಯ ಸೈಯದ್ ನವೀದ್, ಜೆಪಿ ನಗರದ ಸೈಯದ್ ಮಾಷನ್, ಎಲೆಕ್ಟ್ರಾನಿಕ್ ಸಿಟಿಯ ಸೈಯದ್ ವಾಸಿಂ ರವರುಗಳು ರಾತ್ರಿ ವೇಳೆ ಕುರಿಗಳನ್ನ ಕದ್ದು ಆಂಧ್ರ ಪ್ರದೇಶದ ಕದ್ರಿವಾಸಿ ಶಕೀರ್ ರವರಿಗೆ ಮಾರಾಟ ಮಾಡಿ ಬಂದ ಹಣವನ್ನ ಆರೋಪಿಗಳು ಹಂಚಿಕೊಂಡಿದ್ರು. ಖಚಿತ ಮಾಹಿತಿ ಆಧಾರದ ಮೇಲೆ ಇವರನ್ನ ಬಂಧಿಸಿರುವ ಕೆಂಚಾರ್ಲಹಳ್ಳಿ ಪೊಲೀಸರು ಬಂಧಿತರಿಂದ ಎರಡು ಲಕ್ಷ ಐವತ್ತು ಸಾವಿರ ನಗದು ಹಣ, ಒಂದು ವೋಕ್ಸೋ ವ್ಯಾಗನ್ ವೆಂಟೋ ಕಾರ್ ಹಾಗೂ ಐದು ಮೊಬೈಲ್ಗಳನ್ನು ವಶಪಡಿಸಿಕೊಂಡು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಕಳ್ಳರ ಪತ್ತೆ ಕಾರ್ಯದಲ್ಲಿ ಪಾಲ್ಗೊಂಡಿದ್ದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಅವರಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆರವರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಆಗಿದೆ ಸರ್.
ಸಿದ್ಧಗಂಗೆ ಬಾ. ಏ, ಮ್ಯಾನ್ ಆಫ್ the match ಬಿಡು ಅವ್ನು ಜಾನಿ ಸೀರೀಸ್ಗೆ.